Sir, lovely sir. But ಒಂದ್ ವಿಷಯ, ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿಗೆ ಒಂದು ದೊಡ್ಡ ಚಪ್ಪಾಳೆ ಹೊಡೀರಪ್ಪ. ಅವರು ಎಷ್ಟು ಕರ್ತವ್ಯ ನಿಷ್ಠೆಯಿಂದ ಈ ಕಾರ್ಯಕ್ರಮ ಸರಾಗವಾಗಿ ಸಾಗಲಿ ಅಂತ ನಮ್ಗಾಗಿ ನಿಂತಿದ್ದಾರೆ. Thank you, thank you sir, thank you. ಪಾಪ ಸರ್, ಹೊಡಿಬೇಡಿ ಸರ್ ನಮ್ಮ ಹುಡುಗರಿಗೆ ಅಷ್ಟೇ ಸರ್. ಈಗ ಜವಾರಿ ಸದ್ದು ಮೊಳಗುವಂತ ಸಮಯ. ಈಗ ನಮ್ಮ ಜವಾರಿ ಹುಲಿ ಅಖಾಡಕ್ಕೆ ಇಳಿಯುವಂತ ಸಮಯ. ನೀವು ಇಷ್ಟಪಟ್ಟಂತ ಈ ನೆಲದ ದೇಸಿ ಪ್ರತಿಭೆಯನ್ನ ಮೆರೆಸುವಂತ ಸಮಯ. ಹಿತ್ತಲಕ್ಕ ಕರಿಬೇಡ ಮಾವ ಅಂತ ಹಾಡಿನ ಕಸಗಳು ಇಡೋದಕ್ಕೆ ಬರ್ತಾ ಇದ್ದಾರೆ. ಸ್ವಾಗತಿಸಿ ಹಾವೇರಿ ಜನಪದ ಜೀವಿ ಬಾಳು ಬೆಳಗುಂದಿ ಹಾಗೂ ಮೈಸೂರಿನ ರಶ್ಮಿ, ಮೆಂಟರ್ಡ್ ಬೈ ಹೇಮೀಜಿ ಪ್ರೇಮೀಜಿ ಬಾಗಲಕೋಟೆ. ಬರ್ಲಿ ಚಪ್ಪಾಳೆ.
ಫ್ಲೋರ್ ಕ್ಲೀನ್ ಮಾಡಿ, ಡಾನ್ಸ್ ಕ್ಲೀನ್ ಮಾಡಿ ಬೇಗ. Dancers position.
ಆ? ಸರಿ.
Action.
Thank you.
Thank you.
Thank you.
Rashmi ಹಾಗೂ ಬಾಳುಗೆ. ರಶ್ಮಿ ಹಾಗೂ ಬಾಳು ಬೆಳಗ್ಗೆ ತಮ್ಮ, ಇದು ಪ್ಯೂರ್ ಜವಾರಿ ಸ್ಟೈಲ್ ಅದ. ಪ್ಯೂರ್ ಜವಾರಿ ಸ್ಟೈಲ್ ನಮ್ ಬಾಳು ಹಾಡಿದ್ದಾರೆ. ಏನಪ್ಪಾ, ಬಾಳು ಕಡೆಯಿಂದ ಜಾನಪದ ಬೇಕಾ? ಎಲ್ಲ ಪದನೂ ಇವತ್ತು ನಮ್ ಬಾಳು ಹಾಡ್ತಾರೆ. ಆದ್ರೆ ಇವತ್ತು ರಶ್ಮಿ ಮತ್ತೆ ಬಾಳು ಬೆಳಗುಂದಿ ಒಂದ್ ಸಿಹಿ ಬೂಂದಿ ತರ ಹಾಡ್ ಹಾಡಿದ್ರಲ್ಲ, ಆ ಹಾಡು ಮೊದಲನೇದಾಗಿ ಚಪ್ಪಾಳೆ ಹೊಡಿರಪ್ಪ.
Thank you.
ಆ ಹಾಡು ಹೆಂಗಿತ್ತು ಅಂತ ಕೇಳಕ್ಕಿಂತ ಮುಂಚೆ ಬಾಳು, ಇಷ್ಟು ಮಂದಿ ಇದುವರೆಗೂ ಅವ್ರು ಕಾದಿದ್ದು ಒಂದು ಧ್ವನಿಗಾಗಿ, ಅದು ಬಾಳು ಬೆಳಗುಂದಿ ಧ್ವನಿಗಾಗಿ. ತಮ್ಮ, ಇದೆಲ್ಲ ಏನ್ ಗೊತ್ತಾ, ತುಂಬಾ ವರ್ಷಗಳ ತಪಸ್ಸು ಮಾಡಿದ ನಂತರ ಸಿಗೋದು, ಅದು ನಿನಗ್ ಸಿಕ್ಕಿದೆ. ಈ ಅಭಿಮಾನಿ ದೇವರುಗಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀಯ?
ಏನ್ ಹೇಳಕ, ಯಾರೋ ಇವ್ರು ನಮ್ಮ ಮನೆಯವರಲ್ಲ, ನಮ್ಮ ಸಂಬಂಧಿಕರಲ್ಲ, ಏನ್ ನಮ್ಮ ಊರವರಲ್ಲ. ನಾ ಇರೋದು ಹಾವೇರಿ, ಇವತ್ತಿದ್ದು ಬಾಗಲಕೋಟೆ. ಬಟ್ ಆದ್ರೂ ಇವ ನಮ್ಮ ಮನ್ಯಾವ, ಇವ ನಮ್ಮ ಅಣ್ತಮ್ಮ ಅಂತೇಳಿ ಇಲ್ಲಿ ಮಠ ತಗೊಂಬಂದಾರ. ಅದಕ್ಕಿಂತ ದೊಡ್ಡ ನಾ ಏನ್ ಹೇಳಕ್ ಹೋಗ್ಲಿ?
ಅದು ಉತ್ತರ ಕರ್ನಾಟಕ ಅಂದ್ರೆ.
Thank you, thank you so much. ಎಲ್ಲರಿಗೂ ಹೇಳೋದೇನಪ್ಪ ಅಂತಂದ್ರೆ, ಇಷ್ಟು ಸಪೋರ್ಟ್ ಮಾಡಿ ಇವತ್ತು ಜೀ ಕನ್ನಡ ವೇದಿಕೆ ಹತ್ತು ಮಠ ನನಗೆ ಸಪೋರ್ಟ್ ಮಾಡ್ರಿ. ಇನ್ನೂ ಮುಂದೆ ಈ ಬಾಳು ಬೆಳಗುಂದಿ ಅನ್ನೋ ಹೆಸರು ಎಲ್ಲಿ ಮಠ ಇರ್ತೈತೆ ಅಲ್ಲಿ ಮಠ ನಿಮ್ಮ ಸಪೋರ್ಟ್ ಇರ್ಬೇಕಂತ ಕೇಳ್ಕೊತೀನಿ.
ಆಯ್.
Thank you, thank you.
But Balu Belagundi ಎಂತ ಅದ್ಭುತವಾದಂತಹ ಮಾತು ಹೇಳಿದ್ರೆ, ನಮ್ಮ ಉತ್ತರ ಕರ್ನಾಟಕದ ಮಂದಿ ಹೆಂಗಂದ್ರೆ ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ ಅಂದ್ರೂ ನಮಗಾಗಿ ರಕ್ತವನ್ನ ಕೊಡೋ ಅಂತ ಸಂಬಂಧಿಗಳಪ್ಪ ಅಲ್ವಾ? ಅದು ನಮ್ಮ ಉತ್ತರ ಕರ್ನಾಟಕ ಮಂದಿಯ ಪ್ರೀತಿ ಅಂದ್ರೆ. ಇವತ್ತು ಮನೆ ಮನೆಯಲ್ಲೂ ನಮ್ಮ ಬಾಳು ಬೆಳಗುಂದಿ ಹಾಡು ಕೇಳಿಸ್ತಾ ಇದೆ. ಈ ಪ್ರತಿಭೆ ಬಗ್ಗೆ, ನಮ್ಮ ರಶ್ಮಿ ಅವರು ಹಾಡಿದಂತ ಈ ಹಾಡಿನ ಬಗ್ಗೆ ನಮ್ಮ ಜಡ್ಜಸ್ ಏನ್ ಹೇಳ್ತಾರೆ ಅಂತ ಕೇಳೋಣ. ಅರ್ಜುನ್ ಸರ್.
ಮೊದಲನೇದಾಗಿ ಇದು ಬಾಳು ಬೆಳಗುಂದಿಯವರ ಅಖಾಡ. ಈ ಅಖಾಡದಲ್ಲಿ ಅವರು ಇಳಿದ ಮೇಲೆ ಏನ್ ಕಾನ್ಫಿಡೆನ್ಸ್, ಇವತ್ತು ಇನ್ನೂ ಜಾಸ್ತಿ ಕಾನ್ಫಿಡೆನ್ಸ್ ಇತ್ತು. ಅವ್ರು ಆರಾಮಾಗಿ ಮೈಕ್ ಇಟ್ಕೊಂಡು ತಕೊಂಡೆ ಈ ತುದಿಗೆ ಬಂದ್ರು, ಇಲ್ಲಿಂದ ಹಾಡಿದ್ರು. ಸಿಂಗಿಂಗಲ್ಲೂ ಎಕ್ಸ್ಟ್ರಾಡಿನರಿ ಪವರ್ ಇತ್ತು ಬಾಳು.
Thank you.
ತುಂಬಾ ತುಂಬಾ ಚೆನ್ನಾಗಿ ಹಾಡಿದ್ರಿ. ಅದು ಹೇಳಿದ್ರಲ್ಲ, ತಮ್ಮ ಮನೆಯಲ್ಲಿ ತಾವೇ ಒಂದು ಸಿಕ್ಸ್ ಹೊಡೆದಂಗಿತ್ತು. ತುಂಬಾ ಚೆನ್ನಾಗಿ ಹಾಡಿದ್ರಿ. ಸ್ಪೆಷಲ್ ಆಗಿ ರಶ್ಮಿ ಅವ್ರ ಬಗ್ಗೆ ಹೇಳ್ಬೇಕು. ಅವರ ಬಾಡಿ ಲ್ಯಾಂಗ್ವೇಜು, ಆ ಡಾನ್ಸ್ ಮಾಡಿದ movement and she sung was so graceful.
Thank you so much.
ತುಂಬ ತುಂಬ ಚೆನ್ನಾಗಿ ನಿಮ್ಮನ್ನು ನೀವೇ ವೇದಿಕೆ ಮೇಲೆ ನೀವು ನಿಮ್ಮನ್ನ ಒಂದು ಶೇಪ್ ಮಾಡ್ಕೊಂಡ್ರಿ, ಹೇಗೆ ಹಾಡ್ಬೇಕು ಈ ಹಾಡು. ಆ್ಯಂಡ್ the dance, ಅದೇನು ವೀಣೆ ಥರ ಮಾಡಿದ್ರಲ್ಲ, ಔಟ್ಸ್ಟ್ಯಾಂಡಿಂಗ್ ಅದು.
Thank you sir.
ತುಂಬ ಚೆನ್ನಾಗಿತ್ತು ಬಾಳು. So proud of you Balu. ಭಾಳ ಭಾಳ ಹೆಮ್ಮೆ ಆಗುತ್ತೆ ನಿಮ್ಮ ಬಗ್ಗೆ.
Thank you.
ಇವ್ರ ಪ್ರೀತಿ ನೋಡ್ತಾ ಇದ್ರೆ ನಿಮ್ಮ ಹೆಸರು ಅವಾಗಿಂದ ಬಾಳು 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 ಅಂತ ಕಿರಿಸ್ತಾನೆ ಇದ್ದಾರೆ, ನೀವು ಯಾವಾಗ ಬರ್ತೀರಾ ಅಂತ. ಖಂಡಿತ ಇನ್ನೊಂದು ಹಾಡು ಹಾಡ್ತೀರಾ ಅಂತ ನಾನು ಕಾಯ್ತಾ ಇದ್ದೀನಿ. ನಾನು ನಿಮ್ಮ ಉತ್ತರ ಕರ್ನಾಟಕದ ಒಬ್ಬ ಪ್ರೇಕ್ಷಕನಾಗಿ ಕೂತ್ಕೊಂಡು ನೋಡ್ತಾ ಇದ್ದೀನಿ ನಿಮ್ಮ ಯಶಸ್ಸನ್ನ. ಭಾಳ ಖುಷಿ ಆಗ್ತಾ ಇದೆ.
Thank you, thank you ಜನ್ಯಾಜಿ ಗುರುಗಳೇ.
ಈಗ ಇಲ್ಲಿ ಬಂದು ಕಲ್ತು ಗೆದ್ದು ಸ್ಟಾರ್ ಆಗೋದು ಒಂದು ವಿಷಯ ಆದ್ರೆ, ಈತ ಆಲ್ರೆಡಿ ಸ್ಟಾರ್.
ಅದೇ.
ಆಲ್ರೆಡಿ Super.
star. Super star.
Shiva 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 Shiva, ಬಾಗಲಕೋಟೆಯಲ್ಲಿ ನಿಂದೆ ಹವಾ ಅಲ್ವಾ?
ಹೌದು.
ಯಾ, ಸ್ಟಾರ್ ಆಗಿ ಬಂದು ಇಲ್ಲಿ ನನಗೆ ತುಂಬಾ ಇಷ್ಟವಾಗಿದ್ದಂತಹ ಗುಣ ಅದು ಇಬ್ಬರಲ್ಲೂ ಇದೆ. ರಶ್ಮಿ ಬಗ್ಗೆ ನಾನು ಹೇಳ್ತೀನಿ, ಅತ್ಯಂತ ವಿನಯವಂತ. ಈ ವಿನಯ, ಈ ಸರಳತೆ ಏನಿದೆ, ಆ ಸರಳತೆನೇನೆ ಇವನು ಇಷ್ಟು ಲಕ್ಷಾಂತರ ಮಂದಿ ಹೃದಯಗಳನ್ನ ಗೆಲ್ಲೋದಕ್ಕೆ ಒಂದು ಕಾರಣ ಆಗಿದೆ, ಒಂದು ಬುನಾದಿ ಆಗಿದೆ ಆ ಸರಳತೆ, ಆ ವಿನಯತೆ.
ಹೌದು.
ಬಾಳು, ನಾನು ಹಾಡಿಗಿಂತ ನಿನ್ನ ಗುಣಕ್ಕೆ ನಾನು ಅಭಿಮಾನಿ.
ವಾ ವಾ ವಾ
ನಿನ್ನ ಆ ಸರಳತೆಯ ಗುಣಕ್ಕೆ. ಯಾಕಂದ್ರೆ ಉತ್ತರ ಕರ್ನಾಟಕದ ಜನ ಅಂತ ಹೇಳಿದಾಗ ಅವರಲ್ಲಿರುವಂತಹ ಒಂದು ಮುಗ್ಧತೆ ಬೇರೆಲ್ಲೂ ಸಿಗಲ್ಲ. ಇದು ಹೃದಯಪೂರ್ವಕವಾಗಿ ನಾನು ಹೇಳ್ತೇನೆ. ಅವ್ರು ತೋರಿಸುವಂಥ ಪ್ರೀತಿ, ನಿಷ್ಕಲ್ಮಶವಾದ ಪ್ರೀತಿ, ಆ ಪ್ರೀತಿನೇ ನಿನ್ನನ್ನ ಈ ಮಟ್ಟಕ್ಕೆ ತಂದಿದೆ. ಆ್ಯಂಡ್ ನಿನ್ನ ಹಾಡುಗಾರಿಕೆ, ನೀನು ಬರೆಯುವಂಥ ಪದ್ಯಗಳು, ಅದು ನೀನು ಅವರಿಗೆ ಕೊಡುವಂಥ ಒಂದು ಕೃತಜ್ಞತೆಯ ಒಂದು ಪ್ರತೀಕ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಬಂದ ಮೇಲೆ ಮತ್ತೆ ನೀನು ಸ್ಟಾರ್ ಆಗಿದ್ಯಾ. ಇದು ತುಂಬಾ ರೇರ್ ಕಾಂಬಿನೇಷನ್, ಸ್ಟಾರ್, ಸ್ಪರ್ಧಿ, ಮತ್ತೆ star.
Star.
Super, super, well done, super. And Rashmi, ಇದು ಸೂಪರ್ ಕಾಂಬಿನೇಷನ್. ಇದು ಒಂಥರ, ಇದು ಪಕ್ಕಾ ಹಳ್ಳಿ ಸೊಗಡು, ಇದು ಒಂಥರ ಅರ್ಬನೈಸ್ಡ್ ಒಂದು ಸಿಟಿ ಸೊಗಡು, ಇದು ಎಲಿಗೆಂಟ್ ಸಿಟಿ ಸೊಗಡು.
ನಿಜ.
ಅಂಡ್ ಇಬ್ರು ಈ ಕಾಂಬಿನೇಷನ್ ಒಂಥರ ತುಂಬಾ ಒಂಥರ ಇಲ್ಲೇ ಒಂದು ಫ್ಯೂಷನ್ ತರ ಆಗುತ್ತೆ, ಫ್ಯೂಷನ್ ಆಫ್ ಸ್ಟೈಲ್ಸ್ ತರಾನೇ ಅನಿಸ್ತು ಇಬ್ರದು. Very nice performance. ಆಮೇಲೆ ನೀವು ನಿಮ್ಮ ಹಾಡುಗಾರಿಕೆಯಲ್ಲಿ ಇಡೀ ಆಡಿಯನ್ಸ್ ಅನ್ನ ಎಂಗೇಜ್ ಮಾಡಿದ್ದು ನಿಮ್ಮ ಡಾನ್ಸ್ ಮೂಲಕ was wonderful. Keep it up. ಇಬ್ರು ತುಂಬಾ ಚೆನ್ನಾಗಿ ಹಾಡಿದ್ರಿ. ಈಗ ಜನರ ಕೋರಿಕೆಯ ಮೇಲೆ ಮತ್ತೊಮ್ಮೆ ಒಂದು ಪದ ಹಂಗೆ ಬಿಡೋಣ.
ಏನಪ್ಪ, ನಮ್ ಬಾಗಲಕೋಟೆ ಮಂದಿ ಕೇಳ್ತಾರಂದ್ರೆ, ಉತ್ತರ ಕರ್ನಾಟಕ ಮಂದಿ ಕೇಳ್ತಾರಂದ್ರೆ ಬೇಡ ಅನ್ನಕತ್ತಾರ ಬಾಳು. ಜನಪದ ಹಾಡು ಕೇಳೋಣ. ಬಾಳು, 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 ಬಾಳು ತಮ್ಮ ಬಿಡು ಒಂದು ಜನಪದ.
ಚೆಕ್ ಚೆಕ್. ಅದಕ್ಕಿಂತ ಮೊದಲು ಅರ್ಜುನ್ ಒಂದು ಲೈಟ್ ಆಗಿ ಅಣ್ಣ ಅಂತ ಹೇಳ್ದ.
ಅಣ್ಣ, ಆ, ಆ. ಹೌದೌದೌದು, ಕರೆಕ್ಟ್.
ಅದನ್ನ ಕೊಟ್ಟೇ ಬಿಡೋಣ. ಸೂಪರ್ thrilling.
ರಶ್ಮಿ ಹಾಗೂ Balu ಬೆಳಗುಂದಿಯವರ ಪರ್ಫಾರ್ಮೆನ್ಸ್ ಆಗಿದೆ.
Thank you sir, thank you.
Wonderful thrilling performance.